ಹಾಯ್ ಸ್ನೇಹಿತರೆ, ಇವತ್ತಿನ ವಿಷಯ ಏನೆಂದರೆ ಮ್ಯಾಗಿ ಮಾಡೋದು. ಮೊದಲು ಬಾಣಲೆಯನ್ನು ಹಿಡ್ಕೋಬೇಕು. ನಂತರ ಬಾಣಲೆ ನಂತರ 2 ಗ್ಲಾಸ್ನಷ್ಟು ನೀರು ಹಾಕಬೇಕು. ನೀರು ಹಾಕಿದ ನಂತರ ಸ್ವಲ್ಪ ನೀರನ್ನು ಕುದಿಯಲಿಕ್ಕೆ ಬಿಡಬೇಕು. ಒಂದು 5 ನಿಮಿಷ ಆದ ನಂತರ ಅದರಲ್ಲಿ ನೀರು ಕುದಿದ ಮೇಲೆ, ನೀರು ಕುದಿದ ಆದ ನಂತರ ಮ್ಯಾಗಿಯನ್ನು ಅದರಲ್ಲಿ ಹಾಕಬೇಕು. ನಾವು ಹಾಕ್ತಿರೋದು 2 ಮ್ಯಾಗಿ. 2 ಮ್ಯಾಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದೆರಡು ನಿಮಿಷ ಮಿಕ್ಸ್ ಆಗಬೇಕು ಅದು. ಇವಾಗ ಅದು ಮಿಕ್ಸ್ ಆಗಬೇಕು. ನಾವು ಕರೆಕ್ಟಾಗಿ ಅದನ್ನು ಒಂದು 2 ನಿಮಿಷ ಪ್ರಕಾರ ಮಿಕ್ಸ್ ಮಾಡಬೇಕು. ಅದು ನಿಧಾನಕ್ಕೆ ಮಿದು ಮಿದು ಆದ ನಂತರ ನಾವು ಮ್ಯಾಗಿಯನ್ನು ಮಿಕ್ಸ್ ಮಾಡ್ಕೊಂಡ ನಂತರ ಪುಡಿಯನ್ನು ಹಾಕಬೇಕು, ಮ್ಯಾಗಿ ಪೌಡ್ರ್. ಅದು ಮ್ಯಾಗಿ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಒಂದು 2 ನಿಮಿಷ ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮಿಕ್ಸ್ ಆದ ನಂತರ ಮ್ಯಾಗಿಯನ್ನು ಚೆನ್ನಾಗಿ ಒಂದು ಬಾಣಲೆಯಲ್ಲಿ ಅಲ್ಲಾಡಿಸಿ ಆಮೇಲೆ ನಂತರ ನೋಡಬೇಕು. ಮ್ಯಾಗಿ ಕೂಡ ಒಂದು ಥರ ಮಿದು ಮಿದುವಾಗಿರುತ್ತೆ. ನಂತರ ಆ ಮ್ಯಾಗಿಯನ್ನು ಒಂದು ನಿಮಿಷ ಆದಮೇಲೆ ನೋಡಿದರೆ ಅದು ಚೆನ್ನಾಗಿ ಕುದಿಯುತ್ತೆ. ಅಷ್ಟೇ ನೋಡಿ ಫ್ರೆಂಡ್ಸ್, ಮ್ಯಾಗಿ ಮಾಡುವ ಸುಲಭವಾದ ವಿಧಾನ.